ಬೇತಮಂಗಲದಲ್ಲಿ ಡಾಕ್ಟರ್ ABB ನಾಯ್ಡುರವರ ಪುಣ್ಯತಿಥಿ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಶ್ರೀ ರಾಘವೇಂದ್ರ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಶಿಬಿರ ಯಶಸ್ವಿ. ಬೇತಮಂಗಲದಲ್ಲಿ ಖ್ಯಾತ ವೈದ್ಯರಾಗಿ ಸೇವೆ ಸಲ್ಲಿಸಿದ ದಿವಂಗತ ಶ್ರೀ ಡಾಕ್ಟರ್ ABB ನಾಯ್ಡುರವರ ಹನ್ನೆರಡನೇ ವರ್ಷದ ಪುಣ್ಯತಿಥಿಯ ಸ್ಮರಣಾರ್ಥವಾಗಿ ಶ್ರೀ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವು ಯಶಸ್ವಿಯಾಗಿ ನಡೆಯಿತು. ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಈ ಶಿಬಿರದಲ್ಲಿ ಬೇತಮಂಗಲ ಸೇರಿದಂತೆ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳ ನೂರಾರು ಸಾರ್ವಜನಿಕರು ಭಾಗವಹಿಸಿ ತಪಾಸಣೆ ಮಾಡಿಸಿಕೊಂಡರು. ಇನ್ನು ತಜ್ಞ ವೈದ್ಯರಿಂದ ವಿವಿಧ ಕಾಯಿಲೆಗಳಿಗೆ ಉಚಿತ ಸಲಹೆ ಹಾಗೂ ಔಷಧಿಯನ್ನ ವಿತರಿಸಲಾಯಿತು. ಇನ್ನು ಇದೇ ವೇಳೆ ಕೋಲಾರ ಲಯನ್ಸ್ ರಕ್ತನಿಧಿ ಕೇಂದ್ರದ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರವನ್ನ ನಡೆಸಲಾಯಿತು. ಯುವಕರು ಮತ್ತು ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಮೂಲಕ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪ್ರತಿಭಾ, ಡಾಕ್ಟರ್ ಪ್ರತಾಪ್ ನಾಯಕ್ ಸೇರಿದಂತೆ ಆರೋಗ್ಯ ಸಿಬ್ಬಂದಿ, ಸಾರ್ವಜನಿಕರು ಇದ್ದರು.
ನಾರಾಯಣ ಹೃದಯಾಲಯ ಕೋಲಾರ ಯೂನಿಟ್ ಇಂದ, ಕಾರ್ಡಿಯಾಲಜಿ ಯೂನಿಟ್ ಇಂದ ಇವತ್ತಿನ ದಿನ ಏನು ಡಾಕ್ಟರ್ ನಾಯ್ಡು ಸರ್ ಅವ್ರ ನೆನಪಲ್ಲಿ ಕ್ಯಾಂಪನ್ನ ಇಟ್ಟಿದ್ದಾರೆ. ಬೇತಮಂಗಲ ಜನಗೆ ಸೌಲಭ್ಯ ಆಗಲಿ ಅಂತ. ಜಾಸ್ತಿ ಜನ ಬಂದಿದ್ರು, ಜಾಸ್ತಿ ಜನ ಉಪಯೋಗನೂ ಆಯಿತು. ಎಕೋ ಸ್ಕ್ರೀನಿಂಗ್ ಎಲ್ಲ ಮಾಡಿದ್ವಿ, ಮತ್ತೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇತ್ತು. ವಂಶದೇವ್ರ ಕಡೆಯಿಂದನೂ ಕ್ಯಾಂಪ್ ಇತ್ತು, ನಾರಾಯಣ ಹೃದಯಾಲಯದಿಂದನೂ ಕ್ಯಾಂಪ್ ಇತ್ತು. ಎಕೋ ಸ್ಕ್ರೀನಿಂಗ್ ಅಲ್ಲಿ almost one fifty one sixty ಜನಕ್ಕೆ ಎಕೋ ಸ್ಕ್ರೀನಿಂಗ್ ಮಾಡಿದ್ದೀವಿ. ಅದರಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮೆಂಬರ್ಸ್ಗೆ ಕಾರ್ಡಿಯಾಲಜಿ ಪ್ರಾಬ್ಲಮ್ ಏನೇನಿದೆ ಅದೆಲ್ಲ ಇದು ಬಂದಿದೆ. ಪ್ರಾಬ್ಲಮ್ಸ್ ಏನಿದೆ ಅವ್ರಿಗೆ ಗೊತ್ತಾಗಿದೆ, ಯಾವ ಥರ ಪ್ರಾಬ್ಲಮ್ಸ್ ಇದೆ. ಎಷ್ಟೋ ದಿನದಿಂದ ಅವ್ರಿಗೆ ಗೊತ್ತಾಗ್ಲಿಲ್ಲ ಏನು ಪ್ರಾಬ್ಲಮ್ ಇತ್ತು ಅಂತ. ಇವತ್ತು ಈ ಕ್ಯಾಂಪಿಂದ ಎಷ್ಟೋ ಜನಕ್ಕೆ ಸೌಲಭ್ಯ ಆಗಿ ಅವ್ರಿಗೆ ಏನು ಕಾರ್ಡಿಯಾಕ್ ಪ್ರಾಬ್ಲಮ್ ಇದೆ ಎಲ್ಲ ಗೊತ್ತಾಗಿದೆ. ಅದರಲ್ಲಿ ಎಷ್ಟೋ ಜನಕ್ಕೆ ಅಫೋರ್ಡಬಿಲಿಟಿ ಇಲ್ಲ, ಅಮೌಂಟ್ ಅಫೋರ್ಡಬಿಲಿಟಿ ಇಲ್ಲ, ಹೋಗಿ ತೋರಿಸ್ಕೊಳ್ಳೋಕೆ ಅಫೋರ್ಡಬಿಲಿಟಿ ಇಲ್ಲ. ಅದಕ್ಕೆ ಅವ್ರಿಗೆ ನಾರಾಯಣ ಹೃದಯಾಲಯಕ್ಕೆ ಕರ್ಕೊ ರೆಫರ್ ಮಾಡಿ ಬಿ ಪಿ ಎಲ್ ಕಾರ್ಡಿಂದ ಏನು ಸೌಲಭ್ಯ ಆಗುತ್ತೆ ಎಲ್ಲ ಥರ ಸೌಲಭ್ಯಗಳನ್ನು ಅವ್ನ ಅವ್ರನ್ನ ಆದಂಗೆ ಎಲ್ಲ ಫ್ರೀ ಟ್ರೀಟ್ಮೆಂಟ್ ಆದಂಗೆ ಎಲ್ಲ ರೆಫರ್ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಈ ಥರ ಕ್ಯಾಂಪ್ಸ್ ಇಡ್ತಾರೆ, ಜನ ಇದನ್ನ ಉಪಯೋಗಿಸ್ಕೋಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರತಿಭಾ ಅಂತ. ಶ್ರೀ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ನಾನು ಬಂದು ಒಂದು ನಾಲ್ಕು ವರ್ಷದಿಂದನೇ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಡಾಕ್ಟರ್ ಎ ಬಿ ಬಿ ನಾಯ್ಡುರವರ ಪುಣ್ಯತಿಥಿ ಪ್ರಯುಕ್ತವಾಗಿ ಪ್ರತಿ ವರ್ಷ ನಮ್ಮ ಡಾಕ್ಟರ್ ಮಲ್ಲೇಶ್ ಸರ್ ಅವರು ಕ್ಯಾಂಪ್ನ ಆರ್ಗನೈಸ್ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಆರ್ಗನೈಸ್ ಮಾಡಿದ್ದೀವಿ. ನಮ್ಮ ಹಾಸ್ಪಿಟಲ್ ಬಂದ್ಬಿಟ್ಟು ಇಪ್ಪತ್ತು ವರ್ಷದಿಂದನೇ ಇದೆ. ಬಟ್ ಹೊಸ ಬಿಲ್ಡಿಂಗ್ ಮಾಡಿಬಿಟ್ಟು ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದ ನಾವು ಪ್ರತಿ ವರ್ಷನೂ ಒಂಬತ್ತನೇ ತಾರೀಕು ಫೆಬ್ರವರಿ ಮಂತ್ ಅಲ್ಲಿ ಈ ಕ್ಯಾಂಪ್ನ ಮಾಡ್ತೀವಿ. ಈ ಸ್ಪೆಷಲಿ ಈ ವರ್ಷದಲ್ಲಿ ಈ ಕ್ಯಾಂಪ್ ಮಾಡಿರೋದು ಸೌಲಭ್ಯಗಳೇನಂತಂದ್ರೆ, ನಾರಾಯಣ ಹೃದಯಾಲಯದಿಂದ ಕಾರ್ಡಿಯಾಲಜಿಸ್ಟ್ ಬಂದಿದ್ರು. ಅವರು ತುಂಬಾ ಜನ ಅಂದ್ರೆ ನೂರ ಐವತ್ತರಿಂದ ಇನ್ನೂರ ಜನಕ್ಕೆ ಎಕೋ ಸ್ಕ್ರೀನಿಂಗ್ ಅಂದ್ರೆ ಹಾರ್ಟ್ದು ಸ್ಕ್ಯಾನಿಂಗ್ ಈ ತರ ಎಲ್ಲ ಮಾಡಿದ್ರು. ಮಾಡಿ ಅದ್ರಲ್ಲಿ ಎಷ್ಟೋ ಜನಕ್ಕೆ ಅವ್ರಿಗೆ ತೊಂದರೆ ಇರೋದು ಗೊತ್ತಾಗಿರ್ಲಿಲ್ಲ. ಎಕೋ ಅಂತಂದ್ರೆ ಇವಾಗ ನಾವು ಔಟ್ ಸೈಡ್ ಎಲ್ಲ ಹೋಗಿ ಆ, ಮಾಡಿಸ್ಕೊಂಡ್ರೆ ಅದಕ್ಕೆ ಟೂ ತೌಸಂಡ್ ಇಂದ ತ್ರೀ ತೌಸಂಡ್ ಇಷ್ಟು ಖರ್ಚು, ಅಂದ್ರೆ ಎರಡ್ ಸಾವಿರದಿಂದ ಮೂರ್ ಸಾವಿರವರೆಗೂ ಖರ್ಚಾಗುತ್ತೆ. ಅಷ್ಟು ಅಫೋರ್ಡೆಬಲ್ ಇರಲ್ಲ ಜನ.
ಆ, ತುಂಬಾ ಬಡ ಜನಗಳಿಗೆಲ್ಲ ಸಹಾಯ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಎಕೋನ ಫ್ರೀ ಆಗಿನೇ ಮಾಡಿಸಿದ್ವಿ. ಅದ್ರಲ್ಲಿ ಎಷ್ಟೋ ಜನಕ್ಕೆ ತೊಂದರೆ ಇರೋದು ಕಾಣಿಸ್ಕೊಂಡಿದೆ. ಆ ತೊಂದರೆ ಇರುವಂತ ಜನಗಳಿಗೆಲ್ಲ ನಾವು ಹೇಳಿದೀವಿ, ಯಾವ ತರ ಮುಂದೆ ಏನು ಫಾಲೋ ಅಪ್ ಮಾಡ್ಕೋಬೇಕು, ಏನ್ ತೊಂದರೆ ಇದೆ, ನೆಕ್ಸ್ಟ್ ಟ್ರೀಟ್ಮೆಂಟ್ ಯಾವ ತರ ಇರುತ್ತೆ ಅದೆಲ್ಲ ಹೇಳ್ಕೊಟ್ಟಿದೀವಿ. ಹಾಗೇನೆ ನಾವು ಆ, ಕೋಲಾರಿಂದ ವಂಶೋದಯ ಹಾಸ್ಪಿಟಲ್ ಕಡೆಯಿಂದ ಆರ್ಥೋಪೆಡಿಕ್ ಡಾಕ್ಟರ್, ಅಂದ್ರೆ ಮೂಳೆಗಳ ಡಾಕ್ಟ್ರು, ಹಾಗೆ ನ್ಯೂರೋ ಸರ್ಜನ್ ಬಂದಿದ್ರು. ಅವರು ಕೂಡ ತುಂಬಾ ಜನಗೆ ನೋಡಿದ್ರು. ಒಂದು ನೂರೈವತ್ತರಿಂದ ಇನ್ನೂರು ಜನ ಪೇಷಂಟ್ಗಳು ಬಂದು ಇದರ ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಹಾಗೇನೆ ಲಯನ್ಸ್ ಕ್ಲಬ್ ಕೋಲಾರ ಇವರು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ನ ಆರ್ಗನೈಸ್ ಮಾಡಿದ್ರು. ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಯುವಕರು ಬಂದು ಸ್ವಯಂ ಪ್ರೇರಿತವಾಗಿ ಬ್ಲಡ್ ನ ಡೊನೇಟ್ ಮಾಡಿದ್ದಾರೆ. ಇದರಿಂದ ಎಲ್ಲ ಜನಗಳಿಗೆ ಒಂದು ಅರಿವು ಮೂಡುತ್ತೆ, ಬ್ಲಡ್ ಡೊನೇಷನ್ ಮಾಡೋದು ತುಂಬಾ ಸಹಾಯಕ. ಹೀಗೆ ಮುಂದೆ ಫ್ಯೂಚರ್ ಅಲ್ಲಿ ನಾವು ಬ್ಲಡ್ ಡೊನೇಟ್ ಮಾಡ್ಬೇಕು ಅಂತ ತುಂಬಾ ಜನಕ್ಕೆ ಇದ್ರ ಮೂಲಕ ತಿಳಿಸ್ಕೊಟ್ಟಿದೀವಿ. ಹಾಗೇನೆ ಈ ಕ್ಯಾಂಪ್ ಅಲ್ಲಿ ಮು- ಇನ್ನೂರಿಂದ ಮುನ್ ಮುನ್ನೂರಿಂದ ನಾಲ್ಕುನೂರು ಜನವರೆಗೂನು ಆ ರೋಗಿಗಳು ಬಂದು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡ್ರು. ಹಾಗೇನೆ ಶುಗರ್, ಬಿ ಪಿ ಇದೆಲ್ಲ ಫ್ರೀಯಾಗಿ ಚೆಕಪ್ ಮಾಡಿಬಿಟ್ಟು ಅವ್ರಿಗೆ ನಾವು ಫ್ರೀಯಾಗಿ ಮೆಡಿಸಿನ್ಸ್ ಕೂಡ ಕೊಟ್ಟಿದ್ದೀವಿ. ಶುಗರ್ ಯಾವ ರೀತಿ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು, ಬಿ ಪಿ ಯಾವ ರೀತಿ ಕಂಟ್ರೋಲ್ ಇಟ್ಕೋಬೇಕು, ಅವರ ಆಹಾರ ವಿಹಾರಗಳೇನು, ಇದ್ರ ಬಗ್ಗೆ ಎಲ್ಲ ತಿಳಿಸಿ ಕೊಟ್ಟಿದ್ದೀವಿ. ತುಂಬಾ ಅಂದ್ರೆ ತುಂಬಾನೇ ಸಹಾಯಕವಾಗಿದೆ. ಅದೇ ರೀತಿ ನಾವು ಫ್ಯೂಚರ್ ಅಲ್ಲಿ ನಮ್ಮ Raghavendra Hospital ಕಡೆಯಿಂದ ಇನ್ನು ಮುಂಬರುವ ದಿನಗಳಲ್ಲಿ ಹೆಚ್ಚಿಗೆ ಕ್ಯಾಂಪ್ಗಳನ್ನ ಮಾಡ್ತೀವಿ. ಇದರಿಂದಾಗಿ ಸುತ್ತಮುತ್ತಲಿನ ಬೇತಮಂಗಲ ಜನರಿಗೆ, ಬಡ ಜನರಿಗೆ ಸಹಾಯವಾಗೋ ನಿಟ್ಟಿನಲ್ಲಿ ನಾವು ಕ್ಯಾಂಪ್ನ ಆರ್ಗನೈಸ್ ಮಾಡ್ತೀವಿ. ಇದರಿಂದ ಬಡ ಜನಗಳಿಗೆಲ್ಲ ಸಹಾಯ ಆಗುತ್ತೆ. ಹಾಗೇನೆ ಎಲ್ಲ ಜನಗಳು ಇದರ ಸದುಪಯೋಗ ಪಡಿಸ್ಕೋಬೇಕಂತ ನಾನು ಇದ್ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಕ್ಯಾಂಪ್ನ ಇಷ್ಟು ಸಕ್ಸಸ್ಫುಲ್ ಆಗಿ ಆರ್ಗನೈಸ್ ಮಾಡಿ ಮತ್ತೆ ಇಷ್ಟು ಸಕ್ಸಸ್ಫುಲ್ ಆಗಿ ನಡೆಸ್ಕೊಟ್ಟಿರೋ ಎಲ್ಲರಿಗೂ ನಾನು ಹಾರ್ಟ್ಫುಲ್ thanks ನ ಹೇಳ್ತೀನಿ.
ನನ್ನ ಹೆಸರು ಡಾಕ್ಟರ್ ಪ್ರತಾಪ್ ಅಂತ, ಶ್ರೀ Raghavendra Hospital duty doctor ಆಗಿ ವರ್ಕ್ ಮಾಡ್ತಿದ್ದೀನಿ. ಇವತ್ತೇನು ಡಾಕ್ಟರ್ ಎ ಬಿ ಬಿ ನಾಯ್ಡು ಅವರ ಹನ್ನೆರಡನೇ ಪುಣ್ಯತಿಥಿ ಅಂಗವಾಗಿ ಕ್ಯಾಂಪ್ ಹಮ್ಮಿಕೊಳ್ಳಲಾಗಿತ್ತು. ನಾರಾಯಣ ಹೃದಯಾಲಯ ಕೋಲಾರ ಮತ್ತೆ ವಂಶೋದಯ ಆಸ್ಪತ್ರೆ ಕೋಲಾರದಿಂದ ಪಾಲ್ಗೊಂಡಿದ್ದರು ಡಾಕ್ಟರ್ಗಳು. ಸುಮಾರು ಜನ ಬಂದು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿ ಪಡಿಸಿಕೊಂಡಿದ್ದಾರೆ. ಇ ಸಿ ಜಿ ಹಾಗೂ ಎಕೋ ಒಂದು ಫ್ರೀಯಾಗಿ ಸ್ಕ್ರೀನಿಂಗ್ ಮಾಡ್ತಿದ್ರು. ಇಷ್ಟನ್ನು ಕ್ಯಾಂಪ್ ಲಯನ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಶುಗರ್ ಮತ್ತೆ ಬಿ ಪಿಗೂ ಸ್ಕ್ರೀನಿಂಗ್ ಮಾಡಲಾಗಿತ್ತು.